ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಹನುಮಂತಪ್ಪ.
ಹನುಮಂತ. ಯಾಕೆ ಹನುಮಂತ ಇಷ್ಟ?
ಯಾಕಂದ್ರೆ ಅವರು ನಮ್ ಕಲ್ಚರ್ ಅವರು, ಚೆನ್ನಾಗ್ ಮಾತಾಡ್ತಾರೆ, ಯಾವ್ದು ಬ್ಯಾಡ್ ವರ್ಡ್ಸ್ ಕೂಡ ಮಾತಾಡಲ್ಲ.
ಓಕೆ.
ಮತ್ತೆ ತುಂಬಾ ಚೆನ್ನಾಗ್ ಆಡ್ತಾರೆ. ಆಮೇಲೆ
ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು? ಅದು ಗೊತ್ತಿಲ್ಲ. ಟಾಪ್ ಟೂ ಅಲ್ಲಿ ಯಾರ್ಯಾರು ಇರ್ಬೇಕು?
ಟಾಪ್ ಒನ್ ಅಲ್ಲಿ ಬಂದ್ಬಿಟ್ಟು ಹನುಮಂತಪ್ಪನೇ ಇರ್ಬೇಕಂತ ಅನ್ಕೊಂತೀನಿ.
ಟೂ ಅಲ್ಲಿ
ಸೊ.
ಗೊತ್ತಿಲ್ವಾ?
ಹಾ, ಏನ್ರಿ ಮೀಡಿಯಾ?
ಬ್ರೋ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಬ್ರೋ, ನೋಡ್ತಾ ಇದ್ದೀರಿ.
ಓಕೆ, ಈ ಸೀಸನ್ ಬಿಗ್ ಬಾಸ್ ಏನ್ ಅನಿಸ್ತಾ ಇದೆ ಅಂತ?
ಏ ವೇಸ್ಟ್ ಬ್ರೋ, ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಫೇಕ್ ಪೀಪಲ್ಸ್, ನೋ ಇಂಟ್ರೆಸ್ಟ್.
ಯಾಕೆ?
ಯಾಕೆ ಅಂದ್ರೆ ಯಾರು ಕರೆಕ್ಟಾಗಿ ಆಡೋರಿಲ್ಲ ಬ್ರೋ. ಆಡ್ತಾ ಇದ್ದಾರೆ ಒಬ್ರು ಜಗದೀಶ್ನ ಆಚೆ ಹಾಕ್ಬಿಟ್ರು.
ಹಾ.
ಅವ್ರು ಬಿಟ್ಟಿದ್ರೆ ಬಿಗ್ ಬಾಸ್ನ ಇಸ್ಕೊಂಡು ಹೆಲಿಕಾಪ್ಟ್ರಲ್ಲಿ ಹೋಗಿರೋರು. ಇನ್ನು ಅವರು ಇಲ್ಲ, ಇನ್ನೇನು ಆಡ್ತಾರೆ ಪಾಪ. ಅವ್ರು ಇದ್ದಿದ್ರೆ ಎಲ್ಲ ಗಲಾಟೆ ಮಾಡ್ಕೊಂಡು ಮಸ್ತಾಗಿ ಎಂಟರ್ಟೈನ್ಮೆಂಟ್ ಮಾಡಿರೋರು. ಇವಾಗ ಅವರು ಇಲ್ಲ, ಇನ್ನೇನು ಮಾಡ್ತಾರೆ?
ಓಕೆ, ಈ ಈ ಸೀಸನ್ ಲೆವೆನ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಫೇಕ್ ಅಂತಂದ್ರೆ ಹುಡುಗಿರೇ ಬ್ರೋ, ಹುಡುಗರು ಯಾರು ಇಲ್ಲ. ಕೆಡ್ಸೋದೆಲ್ಲ ಹುಡುಗಿರು ಅದ್ರಲ್ಲಿ ಇರೋರು ಫೇಕ್, ಎಲ್ಲ ಹುಡುಗಿರು ಫೇಕೇ ಬ್ರೋ ಅದ್ರಲ್ಲಿ.
ಓಕೆ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಬ್ಬರ ಹೆಸರು ಹೇಳ್ಬೇಕು ಅಂತಂದ್ರೆ?
ಪರ್ಟಿಕ್ಯುಲರ್ ಆಗಿ ಇವಳು ಭವ್ಯ ಬ್ರೋ.
ಭವ್ಯ.
ಭವ್ಯ.
ಯಾಕೆ ಫೇಕು ಅಂತ ಭವ್ಯ?
ಯಾಕೆ ಅಂದ್ರೆ ಅವರು ಆಟ ಗೆಲ್ಬೇಕು, ವಿನ್ ಆಗ್ಬೇಕು ಎಲ್ಲ. ತ್ರಿವಿಕ್ರಮ್ಗೆ ಬಕೆಟ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ.
ಓಕೆ.
ಇನ್ನೇನ್ ಹೇಳ್ಬೇಕು, ಅವರೇ ಫೇಕು.
ಅಂದ್ರೆ ಈ ಸೀಸನ್ ಅಲ್ಲಿ ಕ್ಯೂಟ್ ಆಗಿರೋದು ಯಾರು ಅಂತ?
ಕ್ಯೂಟಾಗಿ ಐಶ್ವರ್ಯ ಬ್ರೋ, ಕ್ಯೂಟ್.
ಐಶ್ವರ್ಯ.
ಹ್ಮ್.
ಹೇಗೆ ಕ್ಯೂಟ್ ಅಂತೀರಾ?
ಕ್ಯೂಟೇ ಬ್ರೋ, ಅವ್ರು ಆಡೋದು ನೋಡ್ರೆ ಕ್ಯೂಟಾಗೇ ಇರ್ತಾರೆ.
ಕ್ಯೂಟ್ ಆಗಿದೆ. ಓಕೆ, ಇನ್ನೋಸೆಂಟ್ ಅಂದ್ರೆ ಯಾರು ಈ- ಈ ಸೀಸನ್?
ಇನ್ನೋಸೆಂಟ್ ಅಂದ್ರೆ ತ್ರಿವಿಕ್ರಮ ಬ್ರೋ.
ತ್ರಿವಿಕ್ರಮ್. ತ್ರಿವಿಕ್ರಮ್ ಮತ್ತೆ ಮಂಜಣ್ಣ ಮತ್ತೆ ಯಾರು ಗೌತಮಿ ಮತ್ತೆ ಮೋಕ್ಷಿತ್ ಅವ್ರ ಜಗಳ ಎಲ್ಲ ನೋಡಿದ್ರ?
ಹಾ, ನೋಡಿದ್ದೀನಿ ಬ್ರೋ.
ಏನ್ ಅನ್ಸುತ್ತೆ ನೋಡಿ?
ಸುಮ್ಮನೆ ಅದೆಲ್ಲ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ, ಸ್ಕ್ರಿಪ್ಟೆಡ್, ಇನ್ನೇನಿಲ್ಲ.
ಓಕೆ,
ಅವರು ಜಗಳ ಆಡ್ತಾರೆ, ತಿರ್ಗಾ ನಾಳೆ ಆಚೆ ಬಂದ್ಮೇಲೆ ಅವರೇ ಒಬ್ಬೊಬ್ರು ಹಂಗೆ ಒಂದ್ ಒಂದ್ ಜೊತೆಲೇ ಓಡಾಡ್ತಾ ಇರ್ತಾರೆ ಬ್ರೋ, ಅಷ್ಟೇ.
ಒಂದಾಗ್ತಾರೆ ಅಂತೀರಾ?
ಅಷ್ಟೇ ಬ್ರೋ.
ಓಕೆ, ಹನುಮಂತ ಹನುಮಂತ ಬಗ್ಗೆ ಏನ್ ಹೇಳ್ತೀರಾ?
ಹನುಮಂತ ಓಪನ್ ಮೈಂಡೆಡ್ ಬ್ರೋ, ಅವ್ನಿಗೆ ಇಷ್ಟ ಬಂದಂಗೆ ಇದ್ದಾನೆ.
ಹಾ.
ಯಾರ್ದು ತಲೆ ಕೆಡ್ಸ್ಕೊಂಡಿದ್ರೆ ಆರಾಮಾಗಿ ಆಡ್ತಾ ಇದ್ದಾನೆ ಬ್ರೋ, ಇನ್ನೇನಿಲ್ಲ.
ಚೈತ್ರ ಬಗ್ಗೆ?
ಚೈತ್ರ ಅವ್ರು ಸುಮ್ಮನೆ ಎಗರಾಡೋದು, ಕಿರ್ಚಾಡೋದು ಅಷ್ಟೇ, ಇನ್ನು ಅದೇನಿಲ್ಲ ಅವ್ರಿಗೆ.
ಹಾ.
ಸುಮ್ಮನೆ ಓವರ್ ಆಕ್ಟಿಂಗ್ ಜಾಸ್ತಿ ಅಷ್ಟೇ. ಅದ್ ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ಸುಮ್ಮನೆ ವೀಕೆಂಡ್ ಬಂದ್ರೆ ಬೈಸ್ಕೊಂಡು ಹೋಗ್ತಿರ್ಗ ಅವ್ರೆ.
ಅಷ್ಟೇ ಅಂತೀರಾ? ಓಕೆ ಬ್ರೋ, ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ ಬ್ರೋ.
ಹೇ- ಹೇಗಿದೆ ಬ್ರೋ ಈ ಸೀಸನ್?
ಬ್ರೋ, ಈ ಸತಿ ಸೀಸನ್ನೇ ಚೆನ್ನಾಗಿಲ್ಲ ಬ್ರೋ. ಎಲ್ಲ ಊಸ್ ಊಸೆ. ಅವನು ಹನುಮಂತ ಇದ್ದಾನೆ, ಬಿಗ್ ಬಾಸ್ ಎಲ್ಲ ಊಸ್ ಬಿಡ್ತಾನೆ. ಹೋದ್ ಸತಿ ಜಾಲಿ ಆಗಿತ್ತು ಬಿಗ್ ಬಾಸ್, ಈ ಸತಿ ಚೆನ್ನಾಗೇ ಇಲ್ಲ. ಏನ್ ಮಾಡೋದು ಬ್ರೋ? ಈ ಸತಿ ಅದ್ ನೋಡಕ್ಕಂತ ಹೋಗ್ದ್ರೆ ಇಂಟ್ರೆಸ್ಟೇ ಬರಲ್ಲ ಬ್ರೋ ನೋಡಕ್ಕೆ. ಜಾಲಿ ಜಾಲಿ ಬಿಗ್ ಬಾಸ್ ಎಲ್ಲ ಖಾಲಿ. ಹುಡ್ಗಿ ಮಾತ್ರ ಸಖತ್ತಾಗಿದ್ದಾಳೆ, ಐಶ್ವರ್ಯ ರಾಯ್.
ಓಕೆ.
ಮಸ್ತ್ ಇದ್ದಾಳೆ ಬ್ರೋ. ಏನ್ ಅದು ಬರೀ ಲವ್ ಬ್ರೇಕಪ್ ಆಗ್ತಾ ಇದೆ. ನನ್ಗೂ ಒಂದ್ ಚಾನ್ಸ್ ಕೊಟ್ರೆ ನಾನೇ ಮದ್ವೆ ಮಾಡ್ಕೊಂತೀನಿ ಆ ಹುಡ್ಗಿಗೆ. ಮಸ್ತಾಗಿದ್ದಾಳೆ ಬ್ರೋ, ಫಿಗರ್ ಅಂದ್ರೆ ಅವಳು.
ಓಕೆ ಬ್ರೋ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಎಲ್ಲ ಲೈಕ್ ಮಾಡಿ ಬ್ರೋ ಅವಳಿಗೆ.
ಹಾ, ನೋಡ್ತಾ ಇದೀನಿ ಸರ್.
ಏನ್ ಅನಿಸ್ತದೆ ಈ ಸೀಸನ್?
ಈ ಸೀಸನ್ ಟೆನ್ ಸೀಸನ್ಗಿಂತ ಇದು ಚೆನ್ನಾಗಿಲ್ಲ ಸರ್.
ಚೆನ್ನಾಗಿಲ್ಲ?
ಹಾ, ಈಗ ಕಂಟೆಂಟೆನ್ಸ್ ಅಂದ್ರೆ ಹನುಮಂತ ಅಣ್ಣ ಮತ್ತೆ ಚ- ಚೈತ್ರ ಗೌಡ ಬಿಟ್ರೆ ಯಾರು ಅಷ್ಟೊಂದು ಕೊಡಲ್ಲ ಸರ್.
ಓಕೆ, ಅಂದ್ರೆ ಆ, ಈ ಸೀಸನ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು ನಿಮ್ಗೆ?
ಹಾ. ಫೇಕ್ ಅಂತಂದ್ರೆ ಧರ್ಮ ಧ- ಧರ್ಮ ಮತ್ತೆ ಇವಳು ಮಾನಸ ಸರ್.
ಮಾನಸ.
ಹಾ ಸರ್.
ಓಕೆ, ಕ್ಯೂಟ್ ಆಗಿರೋದಂದ್ರೆ ಯಾರು?
ಏನ್ ಸರ್?
ಕ್ಯೂಟ್ ಆಗಿರೋದಂದ್ರೆ ಯಾರು?
ಕ್ಯೂಟ್ ಆಗಿರೋದಂದ್ರೆ ನಮ್ಮ ಹನುಮಂತಣ್ಣನೇ ಸರ್.
ಹನುಮಂತನ.
ಹಾ ಸರ್.
ಯಾರು ವಿನ್ ಆಗ್ಬೇಕು ಬಿಗ್ ಬಾಸ್?
ನಮಗೆ ಹನುಮಂತಣ್ಣ ಬಿಟ್ರೆ ಯಾರು ವಿನ್ ಆಗ್ಬಾರ್ದು ಸರ್. ಫಸ್ಟ್ ಹನುಮಂತಣ್ಣನೇ ಬರ್ಬೇಕು ಸರ್.
ಓಕೆ.
Okay sir.
ಈಗ ಸುದೀಪ್ ಸುದೀಪ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಅವ್ರ ಬಗ್ಗೆ ಅಂದ್ರೆ ನಾವು ಬಿಗ್ ಫ್ಯಾನ್ ಸರ್ ಸುದೀಪ್ ಅವ್ರಿಗೆ. ಸುದೀಪ್ ಅವ್ರು ಶನಿವಾರ ಭಾನುವಾರ ಒಟ್ಟ ತಪ್ಸಲ್ಲ.
ಹಾ.
ಸುದೀಪ್ ಅವ್ರಿಗೋಸ್ಕರನೇ ಬಿಗ್ ಬಾಸ್ ನೋಡೋದು ನಾವು.
ಓಕೆ.
ಅಷ್ಟೇ ನಮ್.
ಅಂದ್ರೆ ಈ ಈ ಸೀಸನ್ ತುಂಬಾ ಬೋರಿಂಗ್ ಅಂದ್ರೆ ಏನಂತೀರಾ?
ಏನ್ ಸರ್?
ಈ ಸರಿ ಬಿಗ್ ಬಾಸ್ ಬೋರಿಂಗ್ ಇದೆಯಾ ಅಥವಾ ಏನಿದೆ?
ಓ, ಹನುಮಂತಣ್ಣ ಇರೋದಕ್ಕೋಸ್ಕರ ಬೋರಿಂಗ್ ಇಲ್ಲ ಸರ್. ಅವ್ರು ಹೋಗ್ಬಿಟ್ರೆ ಫುಲ್ ಬೋರಿಂಗ್ ಇರೋದು ಸರ್.
ಓಕೆ.
ಚೈ ಚೈತ್ರ ಅಕ್ಕ, ಹನುಮಂತಣ್ಣ ಇರ್ಲೇಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಅಣ್ಣ.
ಯಾರಿಷ್ಟ?
ಶಿಶಿರ್.
ಶಿಶಿರ್. ಶಿಶಿರ್ ಯಾಕೆ ಇಷ್ಟ ಆಗ್ತಾರೆ?
ಅವ್ನ್ ಚೆನ್ನಾಗ್ ಆಡ್ತಾನಣ್ಣ, ಅವ್ನ್ ಪಾಟ್ಕೊಂಡ್ ಇರ್ತಾನೆ. ಆದ್ರೆ ಅವ್ನ್ ಜಗಳಕ್ಕೆ ಹೋಗಲ್ಲ, ಅವ್ನ್ ಫೀಲಿಂಗ್ಸ್ ನನ್ಗೆ ಇಷ್ಟ.
ಹೌದಾ? ಓಕೆ, ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದಂದ್ರೆ ಯಾರು?
ಕ್ಯೂಟ್ ಆಗಿರೋದಂದ್ರೆ ಅನುಷಾ.
ಅನುಷಾ. ಓಕೆ, ಫೇಕ್ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ?
ಫೇಕ್ ಅಂದ್ರೆ ಇದು ಧರ್ಮಣ್ಣ.
ಧರ್ಮ. ಯಾಕೆ ಯಾಕೆ ಫೇಕ್ ಅವರು ಅಂತ?
ಅವ್ನ್ ಆಡಲ್ಲ ಅಣ್ಣ, ಸೈಲೆಂಟ್ ಆಗಿ ಇರ್ತಾನೆ ಅವ್ನ್ ಪಾಡ್ಗ ಅಷ್ಟೇ.
ಅದಕ್ಕೆ ಫೇಕ್ ಅಂತೀರಾ? ಓಕೆ, ನಿಂಗೆ ಯಾರು ಹನುಮಂತನ ಮತ್ತೆ ಏನ್ ಹೇಳ್ತೀರಾ ಹನುಮಂತನ ಬಗ್ಗೆ?
ಹನುಮಂತ ಅಣ್ಣ ಅವ್ನ್ ಬಂದಾಗಿಂದ ಸ್ವಲ್ಪ ಬಿಗ್ ಬಾಸ್ ಪರವಾಗಿಲ್ಲ. ಅದಕ್ಕೆ ಮುಂಚೆ ಜಾಸ್ತಿ ಜಗಳ ಇತ್ತು, ಜಗದೀಶ್ ಸರ್ ಇಂದ ಜಗಳ ಇತ್ತು.
ಹಾ.
ಇವಾಗ ಹನುಮಂತ ಇರೋದ್ರಿಂದ ಫುಲ್ ಬಿಗ್ ಬಾಸ್ ಫುಲ್ ಖುಷಿ ಮನೆ ಇದೆ.
ಓಕೆ, ಉಗ್ರಂ ಮಂಜು ಬಗ್ಗೆ ಏನ್ ಹೇಳ್ತೀರಾ?
ಉಗ್ರಂ ಮಂಜು ಅವರು ಸರಿ ಇಲ್ಲ ಅಣ್ಣ, ಅವ್ರ ರೈಚೆ ಕಳ್ಸ್ಬಿಡ್ಬೇಕು ಮನೆಯಿಂದ ಜಲ್ದಿ.
ಹೌದಾ? Thank you bro. Kannada Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಯಾರಂದ್ರೆ ಹನುಮಂತಣ್ಣನೇ.
ಹನುಮಂತನ. ಯಾಕೆ ಹನುಮಂತನ ಇಷ್ಟ?
ಯಾಕಂದ್ರೆ ಅವರು ಬಡವ್ರ ಮಕ್ಕಳು, ಅದಕ್ಕೆ ಬಡವರು ಬೆಳಿಬೇಕಂತ.
ಓಕೆ, ಇವಾಗ ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಫೇಕ್ ಅಂದ್ರೆ
ಯಾರು?
ಉಗ್ರಂ ಮಂಜು.
ಉಗ್ರಂ ಮಂಜು ಫೇಕ್? ಚೆನ್ನಾಗಿ ಆಡ್ತಾ ಇಲ್ವಾ?
ಇಲ್ಲ.
ಓಕೆ, ಟಾಪ್ ಟೂ ಅಲ್ಲಿ ಯಾರ್ಯಾರು ಇರ್ಬೋದು?
Hanumantha, Trivikram.
Trivikrama. Winner?
Winner Hanumanthappa.
Thank you bro. Bigg Boss ನೋಡ್ತಿದ್ಯಾ?
ಹಾ, ಎಸ್, ನೋಡ್ತಿದ್ದೀನಿ.
ಓಕೆ, ಯಾರು ಇಷ್ಟ ಆಗ್ತಿದ್ದಾರೆ?
ನಮಗೆ ಗೋಲ್ಡ್ ಸುರೇಶ್ ಅವರು ಮತ್ತೆ ಹನುಮಂತ.
ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು ಈ ಸ- ಈ ಸೀಸನ್?
ಈ ಸೀಸನ್ ಅಲ್ಲಿ ನಮಗೆ ಚೈತ್ರ ಅವರು.
ಫೇಕು?
ಹಾ.
ಯಾಕೆ ಅಂತ?
ಅವರು ಜಾಸ್ತಿ ಓವರ್ ಆಗಿ ಆಡ್ತಾರೆ, ಮತ್ತೆ ಅಲ್ಲಿ ಆಟದಲ್ಲಿ ಜಾಸ್ತಿ ಕಿರಿಕ್ ಮಾಡ್ತಾರೆ, ಅದಕ್ಕೆ.
ಅದಕ್ಕೆ. ಓಕೆ, ಯಾರು ಟಾಪ್ ಟೂ ಅಂದ್ರೆ ಯಾರೆಲ್ಲ ಬರ್ಬೋದು?
ನಮಗೆ ಹನುಮಂತು ಮತ್ತೆ ಗೋಲ್ಡ್ ಸುರೇಶ್, ಶಶಾಂಕ್, ತ್ರಿವಿಕ್ರಮ್ ಬರ್ಬೋದು ಅನ್ಕೊಂಡಿದ್ದೀನಿ.
ಓಕೆ. ಕ್ಯೂಟ್ ಕ್ಯೂಟ್ ಆಗಿರೋದಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಹನುಮಂತ.
ಬ್ರೋ, ಜಗದೀಶು ಸುಮ್ಮನೆ ವೇಸ್ಟು ಅವ್ನು. ಯಾಕಂದ್ರೆ ಬಿಗ್ ಬಾಸ್ ಒಳಗಡೆ ವಿಡಿಯೋ ಮುಂದೆ ಕೆಟ್ಟ ಕೆಟ್ಟ ಮಾತುಗಳು ಮಾತಾಡ್ದ.
ಓಕೆ.
ತಪ್ಪು ಮಾಡ್ದ ಅವನು. ಆದ್ರೆ ಬಿಗ್ ಬಾಸ್ ಇಂದ ಆಚೆ ಎಗರ್ಸೋದಿತ್ತು, ಒಳ್ಳೆ ಕೆಲಸ ಮಾಡಿದ್ರು ಅವನ್ನ.
ಹಾ.
ಆದ್ರೆ ದೌಲ್ ಅವನು ಬಿಗ್ ಬಾಸ್ ಒಳಗಡೆ ಮಾಡ್ಬಾರ್ದಿತ್ತು ಅವನು. ಏನಾದ್ರು ಆಚೆ ಅವ್ನ್ದು ಎಷ್ಟಾಯ್ತೋ ಅಷ್ಟೇ ಮಾಡ್ಕೊಬೇಕಿತ್ತು. ಒಳಗಡೆ ಏನಂದ್ರೆ ನಂದೇ ರಾಜ್ಯ, ನನ್ನ ಹತ್ರ ದುಡ್ಡು ಐತೆ, ಕೋಟೆ ಐತೆ ಅಂದ್ರೆ ಕೋಟೆ ಸಮಾನ ಅವನ್ಕನ್ನ ಗೊತ್ತಿಲ್ಲ ಅವನ್ಕ. ಅದ್ ಅದೇ ಅವನೇ ತಪ್ಪು ಮಾಡಿತ್ತು. ಇವಾಗ ಏನ್ ಮಾಡ್ಬೇಕು ಅವನ್ನ?